ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಮಗುವಿಗೊಂದು ಮರ ಊರಿಗೊಂದು ವನ ನಮ್ಮೆಲ್ಲರ ಗುರಿಯಾಗಿರಲಿ- ತಹಶೀಲ್ದಾರ್ ರವೀಂದ್ರ ದಾಮ. ಚಿಟಗುಪ್ಪ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿಟಗುಪ್ಪದಲ್ಲಿ ಇಂದು ವನ ಮಹೋತ್ಸವ ಆಚರಣೆ ಮಾಡಲಾಯಿತು. ಸದರಿ ಕಾರ್ಯಕ್ರಮವು ತಹಶೀಲ್ದಾರ್ ರವೀಂದ್ರ ದಾಮ ಅವರು ಉದ್ಘಾಟಿಸಿ, ವನ ಮಹೋತ್ಸವವು ವನ ಮತ್ತು ವೃಕ್ಷಗಳನ್ನು ನೆಡುವ ಒಂದು ದೊಡ್ಡ ಹಬ್ಬವಾಗಿದೆ. ಇದನ್ನು ಅಕ್ಷರಶಃ ಅರಣ್ಯಗಳ ಮಹಾಹಬ್ಬ ಎಂದು ನುಡಿದರು. ಕಾಡುಗಳು ಮಹಾನ್ ಹಬ್ಬವು ಅರಣ್ಯ ಸಂರಕ್ಷಣೆಯನ್ನು ಸೂಚಿಸುತ್ತದೆ ಮತ್ತು ಇದು ದಶಕ 1950ರ ದಶಕದಲ್ಲಿಯೂ ಸಹ ಅರಣ್ಯ ಸಂರಕ್ಷಣೆ ಎಂದರೆ ಸಾಕಷ್ಟು ಸಾಕಷ್ಟು ಮರಗಳನ್ನು ನೆಡುವುದಾಗಿತ್ತು. ಆದ್ದರಿಂದ ಈಗ ಇದನ್ನು ಮರಗಳ ಹಬ್ಬ ಎಂದು ಕರೆಯಲಾಗುತ್ತದೆ. ಇದು USA ಮತ್ತು ಆಸ್ಟ್ರೇಲಿಯಾ, ಅರಬ್, ಜಪಾನ್, ಕೊರಿಯಾದಲ್ಲಿ ಕೂಡ ಈ ಮರಗಳ ಹಬ್ಬವನ್ನು ಹೊಸ ವರ್ಷ ದಿನ ಮತ್ತು ಗೆ ಹೋಲಿಸಿ ಆಚರಣೆ ಮಾಡಲಾಗುತ್ತದೆ. ಇವುಗಳನ್ನು ಪ್ರಪಂಚದ ಅನೇಕ ಭಾಗಗಳಲ್ಲಿ ಆಚರಿಸಲಾಗುತ್ತದೆ. ಹವಾಮಾನ ವ್ಯತ್ಯಾಸಗಳಿಂದಾಗಿ ವಿವಿಧ ದಿನಗಳಲ್ಲಿ ಏರುಪೇರುಗಳಾಗುತ್ತಿದೆ. ಭಾರತದಲ್ಲಿ ವನ ಮಹೋತ್ಸವ ಪ್ರತಿ ವರ್ಷ ಜುಲೈ ಮೊದಲನೇ ವಾರದಲ್ಲಿ ದೇಶಾದ್ಯಂತ ಒಂದು ವಾರದ ಹಬ್ಬವನ್ನಾಗಿ ಆಚರಿಸಲಾಗುತ್ತದೆ. ಕಾಡುಗಳನ್ನು ಸೃಷ್ಟಿಸಲು, ಹೆಚ್ಚು ಮರಗಳನ್ನು ನೆಡಲು ಸಂದೇಶವಿದಾಗಿದೆ. ಇದು ನಮ್ಮಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಳ್ಳಬಹುದಾದ, ಆಚರಿಸಬಹುದಾದ ಹಬ್ಬ ಎಂದು ನುಡಿದರು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಗಳಾಗಿರುವ ಪುರಸಭೆಯ ಮುಖ್ಯಾಧಿಕಾರಿಗಳು ಹುಸಾಮುದ್ದೀನ್ ಬಾಬಾ ಅವರು, ನಾವು 869 ಸಸ್ಯ ಮತ್ತು ಪ್ರಾಣಿಗಳ ಭೇದವನ್ನು ಶಾಶ್ವತವಾಗಿ ಕಳೆದುಕೊಂಡಿದ್ದೇವೆ. 16,928 ಅಳಿವಿನ ಹೊಸಿಲಿನಲ್ಲಿವೆ. ನಮ್ಮ ಭೂಮಿ ಬೆಚ್ಚಗಾಗುತ್ತಿದೆ, ದಿನದಿಂದ ದಿನಕ್ಕೆ ಬಿಸಿಯಾಗುತ್ತಿದೆ, ಗಾಳಿಯು ವಿಷಕಾರಿ ಅನಿಲದಿಂದ ತುಂಬಿರುತ್ತಿದೆ ಎಂದು ನಮ್ಮಲ್ಲಿ ಪ್ರತಿಯೊಬ್ಬರೂ ಅನಾರೋಗ್ಯಕ್ಕೆ ಒಳಪಡುತ್ತಿದ್ದಾರೆ. ಹವಾಮಾನ ಬದಲಾವಣೆ ಅಪಾಯಗಳು ದೊಡ್ಡದಾಗಿವೆ. ನಮ್ಮ ನದಿಗಳಲ್ಲಿ ಹುಳು ಮತ್ತು ಮಾಲಿನ್ಯಕಾರಿಗಳಿಂದ ತುಂಬಿರ್ತಾ ಇದೆ. ಹಾಗಾಗಿ ಇಂದು ನಾವು ಮರಗಿಡಗಳನ್ನು ಹೆಚ್ಚಿಸಿ ಬೆಳೆಸಿ ಪ್ರಕೃತಿ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಗಾರಿಕೆಯಾಗಿದೆ ಎಂದು ಪುರಸಭೆ ಮುಖ್ಯಾಧಿಕಾರಿಗಳು ಹುಸಾಮುದ್ದೀನ್ ಬಾಬಾ ಅವರು ತಿಳಿಸಿದರು. ಅದೇ ರೀತಿಯಾಗಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಚಿಟಗುಪ್ಪ ಪಟ್ಟಣದ PSI ಆಗಿರುವ ಪಾಶುಮಿಯವರು ಮಾತನಾಡಿ, ಒಂದು ಸಣ್ಣ ಮರ ಒಂದು ವರ್ಷಕ್ಕೆ ಇಬ್ಬರಿಗೆ ಸಾಕಾಗುವಷ್ಟು ಆಮ್ಲಜನಕ ಬಿಡುಗಡೆ ಮಾಡುತ್ತದೆ. ಒಂದು ದೊಡ್ಡ ಮರ ಒಂದು ವರ್ಷಕ್ಕೆ 10 ಜನಕ್ಕೆ ಆಗುವಷ್ಟು ಆಮ್ಲಜನಕ ನೀಡುತ್ತದೆ. ನಾವು ಕಾರುಗಳನ್ನು ಬಳಸುವಾಗ ಉತ್ಪತ್ತಿಯಾಗುವ ವಾಯು ಮಾಲಿನ್ಯಗಳನ್ನು ಸರಿಪಡಿಸಲು ಪ್ರಕೃತಿಗೆ ಒಂದು ಎಕರೆ ಜಮೀನು ಬೇಕು. ಸಾಲು ಮರ ತಿಮ್ಮಕ್ಕನು 250 ಗಿಡಗಳನ್ನು ಮರವನ್ನಾಗಿ ಬೆಳೆಸಲು ನಿತ್ಯ ನೀರು ಹಾಕಿ ಬೆಳೆಸುತ್ತಿದ್ದರು. ಇದರ ಮರಗಳಿಂದ 2500 ಜನರಿಗೆ ಶುದ್ಧ ಗಾಳಿ ದೊರೆಯುತ್ತಿತ್ತು ಎಂದು PSI ಪಾಶುಮಿಯಾ ಅವರು ಹೇಳಿದರು. ಸದರಿ ಕಾರ್ಯಕ್ರಮದಲ್ಲಿ Doctor Jagadevi Gaikwad, Doctor Chitrashekar Cherali, Ravindra sir, Anil Kumar Shinde, Balaji Biradar, Vijayakumar, Santosh, Chidanand, Ravi, Vanishree, Pooja, Vaishali, Kavitha, Sarojini, Ashwini, Manjula, Raju, Mallamma, ಪುರಸಭೆ ಹಾಗೂ ಕಂದಾಯ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ತಹಸೀಲ್ದಾರ್ ಸಾಹೇಬರು ಕಾಡಿನ ಬಗ್ಗೆ ಒಂದ್ ಎರಡು ಮಾತು ಹೇಳ್ತಾರೆ.
ಸರ್ ಹೇಳಿ ಸರ್. ಬಿಲ್ಕುಲ್ ಸಾಹೇಬ್ರು ಹೇಳ್ತಾರೆ ಸರ್, ಚೆನ್ನಾಗಿ ಮಾತಾಡ್ತಾರೆ, ಹಂಗೇನಿಲ್ಲ. ಜರ ठहरो भाई, जरा तुम पीछे पीछे ठहरो बेटा. ಸೈದಾ ಮೇಡಮ್ ಜರ ತುಮ್ ಇದ್ದರ್ದು. ಸರ್ ಹೇಳ್ರಿ ಒಂದು ಎರಡು ನೋಡಿ ಹೇಳ್ರಿ.
ಇಲ್ಲಿ
ಹಾಂ ಹೇಳ್ರಿ.
ಈಗಾಗಲೇ ಜಿಲ್ಲಾದ್ಯಂತ ದಿನಾಂಕ 10/7/2024ರಂದು ಮಾನ್ಯ ಉಸ್ತುವಾರಿ ಸಚಿವರ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ವನಮಹೋತ್ಸವ ಮಾಡಲಾಗುತ್ತಿದ್ದು, ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಕೂಡ ಗಿಡಗಳು ಹಚ್ಕೋಬೇಕು. ಈಗಾಗಲೇ ನಾವು ಸರ್ಕಾರಿ ಕಾಲೇಜು, ಶಾಲೆ ಹಾಗೂ ಮತ್ತು ನಮ್ಮ ಆಫೀಸ್ನಲ್ಲಿ ಎಲ್ಲ ಕಡೆ ವನಮಹೋತ್ಸವ ಮಾಡಲಾಗುತ್ತಿದ್ದು, ತಾವು ಮನೆಯಲ್ಲೆಲ್ಲ ಹಚ್ಚಿ ಗಿಡಗಳನ್ನು ಬೆಳೆಸಿ ಮಾಡಬೇಕಾಗಿ ವಿನಂತಿ.
ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೂ ಹಾಗೂ ಪುರಸಭೆಯ ಮುಖ್ಯಾಧಿಕಾರಿಗಳಿಗೂ ಹಾಗೂ ಈ ಶಾಲೆಯ ಶಿಕ್ಷಕ ವೃಂದಕ್ಕೂ ಹಾಗೂ ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ತಿಳಿದಿರುವಂತೆ ನಾವು ಶಾಲೆ ಓದುವಾಗ ಅಥವಾ ಕಾಲೇಜ್ ಓದುವಾಗ ಪ್ರಬಂಧಗಳು ಕೇಳೋರು ಏನಪ್ಪಾ ಅಂದ್ರೆ ಜಾಗತಿಕ ತಾಪಮಾನ ಏರಿಕೆ, ಜಾಗತಿಕ ತಾಪಮಾನ ಏರಿಕೆ ಅಂತ ಹೇಳಿ. 20 ವರ್ಷ ನಾವು ನಮ್ಮ ಜೀವನವನ್ನು ಕಳೆದು ಬಿಟ್ಟಿವಿ. ಇದು ಏನ್ ತಾಂತ್ರಿಕ ಯುಗದಲ್ಲಿ ಭೂಮಿ ಹೆಚ್ಚಿಗೆ ಆಗ್ತಾ ಇಲ್ಲ, ಜನಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದೆ. ಮನುಷ್ಯ ಏನು ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಸಾಗ್ತಾ ನಾವು ಪರಿಸರವನ್ನ ನಾಶ ಮಾಡ್ತಾ ಇದ್ದೀವಿ. ಇದು ಒಂದು ಸರ್ಕಾರದ ಕಾರ್ಯಕ್ರಮ. ತಾವೆಲ್ಲರೂ ತಮ್ಮ ಮನೆಯಲ್ಲಿ ಎಲ್ಲಿ ಜಾಗ ಇರ್ತದ ಅಲ್ಲಿ ಗಿಡ ನೆಟ್ರೆ ಏನೂ ಸಮಸ್ಯೆ ಆಗೋದಿಲ್ಲ. ಎಲ್ಲ ವಾತಾವರಣ ಸರಿಯಾಗಿರ್ಬೇಕಂದ್ರೆ ಎಲ್ಲರಿಗೂ ಗೊತ್ತಿದೆ, ಫ್ಯಾಕ್ಟ್ರೀಸು ಅವು ಇವೆಲ್ಲ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿಗಾಗಿ, ಮತ್ತೆ ದೆಹಲಿಯಲ್ಲಿ ಎಲ್ಲರೂ UPSC ಓದಕ್ ಹೋಗ್ತಾರೆ ಹುಡುಗರು. ದೆಹಲಿಯಲ್ಲಿ ಅತಿ ಹೆಚ್ಚಿನ ಮಾಲಿನ್ಯ, ವಾಯು ಮಾಲಿನ್ಯ ಉಂಟಾಗಿತ್ತು, ತಾವೆಲ್ಲರೂ ತಿಳಿದೇ ಇರ್ತದ. ಅದಕ್ಕಾಗಿ ಮನೆಗೊಂದು ಮರ ನೆಡ್ತಕ್ಕಂಥ ಒಂದು ಅಭಿಯಾನ ತಾವೆಲ್ಲ ಮಾಡ್ಬೇಕಂತ ಹೇಳ್ತಾ, ಸಣ್ಣವರಿದ್ದಾಗ ಹೇಳಿಸ್ತಿರು ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳಿ. ಈ ವರ್ಷ ಬೇಸಿಗೆಯಲ್ಲಿ ಎಷ್ಟು ಬಿಸಿಲಿತ್ತಂತ ಹೇಳಿ ತಮ್ಗೆಲ್ಲ ತಿಳಿದಿದೆ. ನಾವು ಎಲ್ಲೇನ ಗಿಡ ನೋಡಿದ್ರೆ ಗಿಡದ ಬುಡಕ್ಕೆ ಹೋಗಿ ನಿಂದ್ರಂಪ ಅಂತ 49, 50, 48, 48 ಡಿಗ್ರಿ ತನಕ ಬಿಸಿಲು ರೆಕಾರ್ಡ್ ಮಾಡಿದೆ. ಅದು ರೆಕಾರ್ಡ್ ಮುರಿಬೇಕಾದ್ರೆ ನಾವೇನ್ ಮಾಡ್ಬೇಕು? ಪ್ರತಿ ವರ್ಷ ನಾವು ಮನೆ ಮುಂದೆ ಎಲ್ಲಿ ಜಾಗ ಇರ್ತದ ಎಲ್ಲರೂ ಕೂಡ ಒಂದೊಂದು ಮರ ನೆಡ್ಬೇಕಂತ ಹೇಳ್ತಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮಗೂ ಆಹ್ವಾನಿಸಿ ತಮ್ಮೆಲ್ಲರಿಗೂ ಕೂಡ ವಂದನೆ ಹೇಳ್ತಾ.